ಎಸ್, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಆಗ್ಲೇ ಹೇಳಿದಾಗೆ ಆಂಬುಲೆನ್ಸ್ ಚಾಲಕರ ವಿಚಾರಣೆ ಆಗಿದೆ ನಿನ್ನೆ. ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಎಸ್ಐಟಿ ಅಧಿಕಾರಿಗಳಿಂದ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆಂಬುಲೆನ್ಸ್ ಚಾಲಕರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ? ಎಸ್ ನೋಡಿ, ನಿನ್ನೆ ಜಲೀಲ್ ಬಾಬಾ ಹಾಗೆ ಹಮೀದ್ ಅವರನ್ನ ವಿಚಾರಣೆ ನಡೆಸಿದ್ರು ಎಸ್ಐಟಿ ಅಧಿಕಾರಿಗಳು. ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ಮಾಡಲಾಗಿದೆ. ಶವಗಳನ್ನ ನೀವೇ ಸಾಗಿಸ್ತಾ ಇದ್ರಾ? ಪೊಲೀಸರ ಸಮ್ಮುಖದಲ್ಲಿ ಏನಾದ್ರೂ ಪೊಲೀಸರು ಬರ್ತಾ ಇದ್ರಾ? ಯಾರ್ಯಾರು ಇರ್ತಾ ಇದ್ರು ಶವಗಾರ ಅಂದ್ರೆ ಶವವನ್ನ ಸಾಗಿಸುವಂತಹ ಸಂದರ್ಭದಲ್ಲಿ? ಸೊ ನಾಳೆ ಮತ್ತೆ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಎಸ್ I T ಅಧಿಕಾರಿಗಳು ಮತ್ತೆ ಈಗ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಏನು ಆ ಹಿಂದೆ ಆ ಬುರುಡೆ ಸಾರಿ ಮೃತದೇಹಗಳ ಸಾಗಾಟ ಆಗಿತ್ತಲ್ಲ, ಸೊ ಆಂಬುಲೆನ್ಸ್ ಚಾಲಕರ ವಿಚಾರಣೆ ಆಗಿದೆ. ಈಗಾಗಲೇ ಧರ್ಮಸ್ಥಳ ಗ್ರಾಮದಲ್ಲಿನ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಷ್ಟೇ ವಿಚಾರಣೆಗೆ ಒಳಪಡಿಸಿದ್ರು ಆಂಬುಲೆನ್ಸ್ ಚಾಲಕರನ್ನ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ರಾತ್ರಿ ಒಂಬತ್ತು ಗಂಟೆಯವರೆಗೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅವ್ರು ಏನ್ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಎಸ್ I T ಅಧಿಕಾರಿಗಳು ಕೂಡ ಅವರೆಲ್ಲವನ್ನ ದಾಖಲಿಸಿಕೊಳ್ಳುವಂತಹ ಪ್ರಯತ್ನ ಆಗಿದೆ. ನೋಡಿ, ಧರ್ಮಸ್ಥಳದಿಂದ ಮೃತದೇಹಗಳನ್ನ ಸಾಗಾಟ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿತ್ತು. ಯಾಕಂತಂದ್ರೆ ಅಲ್ಲಿರುವಂತಹ ಜನರು ಏನೇ ಪ್ರಾಬ್ಲಮ್ಸ್ ಆದ್ರೂ ಆಂಬುಲೆನ್ಸ್ಗೆ ಇವ್ರಿಗೆ ಕರೆ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿ ಇದೆ. ಸೊ ಮತ್ತೆ ನಾಳೆ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಿದ್ದಾರೆ. ಎಸ್, ಲೆಕ್ಕಕ್ಕಿಲ್ಲದಷ್ಟು ಶವಗಳನ್ನ ಶಿಫ್ಟ್ ಮಾಡಿದ್ದೇವೆ, ಸ್ನಾನಘಟ್ಟದಿಂದ ನಾವು ಶಿಫ್ಟ್ ಮಾಡಿದ್ದೇವೆ, ಪೊಲೀಸರ ಸಮ್ಮುಖದಲ್ಲಿ ಶವವನ್ನ ಹಸ್ತಾಂತರ. ವಿಚಾರಣೆ ಬಳಿಕ ಆಂಬುಲೆನ್ಸ್ ಚಾಲಕರು ಇಷ್ಟರ ಮಟ್ಟಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂದ ಆಂಬುಲೆನ್ಸ್ ಚಾಲಕರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ. ಏನೋ ಎರಡು ವರ್ಷ ಮೂರು ವರ್ಷ ಅಂತಂದ್ರೆ ಸುಮ್ಮನೆ ಬಿಟ್ಟು ಬಿಡಬಹುದು, ವಿಚಾರಣೆ ಮಾಡುವಂತಹ ಅವಶ್ಯಕತೆನೂ ಇರಲಿಲ್ಲ. ಯಾಕಂತಂದ್ರೆ ಅವ್ರಿಗೆ ಗೊತ್ತೇ ಇರಲ್ಲ ಇಪ್ಪತ್ತು ವರ್ಷಗಳ ಹಿಂದೆ ಏನೇನಾಗಿತ್ತು, ಏನೆಲ್ಲ ಬೆಳವಣಿಗೆಗಳಾಗಿತ್ತು. ಯಾಕಂದ್ರೆ ಸತತ ಇಪ್ಪತ್ತು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಅವ್ರಿಗೆ ಗೊತ್ತಿರುತ್ತೆ ಸತ್ಯ ಏನು ಅನ್ನುವಂಥದ್ದು. ಎಲ್ಲೆಲ್ಲಿ ಮೃತದೇಹಗಳನ್ನ ಅವರು ಸಾಗಾಟ ಮಾಡಿದ್ದಾರೆ, ಎಲ್ಲಿ ಹೂತಾಕಿದ್ದಾರೆ, ಯಾರ್ಯಾರು ಇರ್ತಾ ಇದ್ರು. ಈಗ ಅವ್ರು ಹೇಳಿಕೆ ಕೊಟ್ಟಿರುವಂತದ್ದು ಪೊಲೀಸರ ಸಮ್ಮುಖದಲ್ಲೇ ಶವವನ್ನು ಹಸ್ತಾಂತರ ಮಾಡ್ತಾ ಇದ್ವಿ, ಸ್ನಾನಘಟ್ಟದಿಂದ ನಾವು ಶಿಫ್ಟ್ ಮಾಡಿದ್ದೇವೆ, ಸೊ ಮತ್ತೆ ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ನಿನ್ನೆ ಅದು ಪೂರ್ಣ ಆಗಿಲ್ಲ ಅನ್ಸುತ್ತೆ ವಿಚಾರಣೆ ಮಾಡೋದು, ಸತತವಾಗಿ ವಿಚಾರಣೆ ಮಾಡಿದ್ರು ನೈಟ್ವರೆಗೂ ಕೂಡ, ಮತ್ತೆ ನಾಳೆ ಅಷ್ಟು ವಿಚಾರಣೆ ಮಾಡಬೇಕು ಅನ್ನುವಂತಹ ಮಾಹಿತಿ ಇದೆ. ಸೊ ಹಾಗಾಗಿ ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಮೃತದೇಹಗಳನ್ನ ಎಲ್ಲಿಂದ ಎಲ್ಲಿಗೆ ಸಾಗಾಟ ಮಾಡಿದ್ರಿ, ಏನ್ ಮಾಡ್ತಾ ಇದ್ರಿ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಅವರು ಮುಂದಿಟ್ಟಿದ್ರು. ಸೊ ವಿಚಾರಣೆ ಬಳಿಕ ಅವರು ಕೂಡ ಹೇಳುವಂತೆ ನಾವು ಪೊಲೀಸ್ ಮಾಹಿತಿಯಂತೆ ಮೃತದೇಹಗಳನ್ನ ಮರಣೋತ್ತರ ಪರೀಕ್ಷೆಗಾಗಿ ಸಾಗಾಟ ಮಾಡಿದ್ವಿ, ಎಲ್ಲವೂ ಪೊಲೀಸ್ ದಾಖಲೆಗಳಿದಾವೆ. ಹೆಚ್ಚಾಗಿ ನೇತ್ರಾವತಿ ಸ್ನಾನಘಟ್ಟದಿಂದ ಆ ಮೃತದೇಹಗಳನ್ನ ಸಾಗಾಟ ಮಾಡಿದ್ದು, ಆತ್ಮಹತ್ಯೆ ಮಾಡಿಕೊಂಡವರು, ಆಕಸ್ಮಿಕವಾಗಿ ಕಾಲ್ಜಾರು ಬಿದ್ದವರು, ಅನಾಥ ಶವಗಳನ್ನ ಸಾಗಾಟ ಮಾಡಿದ್ದೇವೆ. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಇವೆಲ್ಲವನ್ನ ಕೂಡ ಅವರು ಇಂಚಿಂಚಾಗಿ ವಿವರಿಸಿದ್ದಾರೆ. ಮುಂದೆ ಅಗತ್ಯ ಇದ್ರೆ ವಿಚಾರಣೆಗೆ ನಾವು ಹಾಜರಾಗುವಂತೆ ಕೂಡ ಚಾಲಕರು ತಿಳಿಸಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ಮತ್ತೆ ನಾಳೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗ್ರಪ್ಪ ನೀವು ಅಂತ ಹೇಳಿದ್ದಾರೆ. ಮತ್ತೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಮಾಡುವಂತಹ ಅಗತ್ಯ ಇದೆ. ಯಾಕಂದ್ರೆ ಈ ಒಂದು ಪ್ರಕರಣ ಆ ಸಾಕಷ್ಟು ಆ ಕುತೂಹಲಕಾರಿ ಅಂತ ಹೇಳ್ಬೋದು. ಬೆಳ್ತಂಗಡಿ ಭಾಗದಲ್ಲಿ ಈ ಮೃತದೇಹಗಳ ಸಾಗಾಟ ಅಂದ್ರೆ ರೋಗಿಗಳನ್ನ ಆಸ್ಪತ್ರೆಗೆ ಸಾಗಿಸುವಲ್ಲಿ ಈ ಎರಡೂ ಆಂಬುಲೆನ್ಸ್ ಚಾಲಕರು ಹೆಸರುಗಳು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದ್ವು. ಸಾಕಷ್ಟು ವರ್ಷಗಳ ಕಾಲ ಬೆಳ್ತಂಗಡಿಯಲ್ಲಿ ಇವರಿಬ್ಬರಲ್ಲಿ ಮಾತ್ರ ಆಂಬುಲೆನ್ಸ್ ಇತ್ತು. ಅಂದ್ರೆ ಇವರಿಬ್ಬರೇ ಆಂಬುಲೆನ್ಸ್ ಸೇವೆಯನ್ನ ಒದಗಿಸ್ತಾ ಇದ್ರು ಅಂದ್ರೆ ಆ ಒಂದು ಗ್ರಾಮದಲ್ಲಿ. ಸೊ ಹಾಗಾಗಿ ಅಲ್ಲಿರುವಂತಹ ಗ್ರಾಮಸ್ಥರು ಏನೇ ಪ್ರಾಬ್ಲಮ್ಸ್ ಆದ್ರೂ, ಯಾರಿಗೆ ಹೆಲ್ತ್ ಇಶ್ಯೂಸ್ ಆದ್ರೂ ಇವ್ರಿಗೆ ಕರೆ ಮಾಡ್ತಾ ಇದ್ರು. ಯಾಕಂದ್ರೆ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಸೇವೆಯನ್ನ ಸಲ್ಲಿಸ್ತಾ ಬಂದಂತಹ ಸಂದರ್ಭದಲ್ಲಿ ಹೀಗಾಗಿ ಹೆಚ್ಚಿನವರು ಅಂತಹ ತುರ್ತು ಸಂದರ್ಭದಲ್ಲಿ ಇವರನ್ನೇ ಸಂಪರ್ಕ ಮಾಡ್ತಾ ಇದ್ರು. ಪ್ರಾರಂಭದ ವರ್ಷಗಳಲ್ಲಿ ಧರ್ಮಸ್ಥಳ ಭಾಗದಲ್ಲೂ ಕೂಡ ಇವರೇ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಇತ್ತೀಚಿನ ವರ್ಷಗಳಲ್ಲಿ ಆ ಭಾಗದಲ್ಲೂ ಸಾಕಷ್ಟು ಆಂಬುಲೆನ್ಸ್ಗಳು ಬಂದ್ಬಿಟ್ಟಿದಾವೆ. ಇಪ್ಪತ್ತು ವರ್ಷ ಹಿಂದೆ ಅಂತಂದ್ರೆ ಆಂಬುಲೆನ್ಸ್ ಸೇವೆ ಅಷ್ಟರ ಮಟ್ಟಿಗೆ ಜಾಸ್ತಿ ಇರೋದಿಲ್ಲ, ಕಡಿಮೆ ಇದ್ವು. ಆ ಸಂದರ್ಭದಲ್ಲಿ ಇವರು ಇಬ್ರು ಆ ಸೇವೆಯನ್ನ ಒದಗಿಸ್ತಾ ಇದ್ರು. ಇವ್ರಿಗೆ ಸಾಕಷ್ಟು ಮಾಹಿತಿಗಳು ಗೊತ್ತಿದಾವೆ. ಸೊ ನಿನ್ನೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಕ್ಲಿಯರ್ ಆಗಿ ನಾವು ಪೊಲೀಸರ ಸಮ್ಮುಖದಲ್ಲಿ ಶವವನ್ನು ಹಸ್ತಾಂತರ ಮಾಡ್ತಾ ಇದ್ವಿ, ಮರಣೋತ್ತರ ಪರೀಕ್ಷೆಗೆ ಕಳಿಸ್ತಾ ಇದ್ವಿ, ಸ್ನಾನಘಟ್ಟದಿಂದ ನಾವು ಶಿಫ್ಟ್ ಮಾಡಿದ್ದೇವೆ, ಲೆಕ್ಕಕ್ಕಿಲ್ಲದಷ್ಟು ಶವಗಳನ್ನ ನಾವು ಶಿಫ್ಟ್ ಮಾಡಿದ್ದೇವೆ. ಇತ್ತೀಚಿನ ವರ್ಷದಲ್ಲಿ ಆ ಭಾಗದಲ್ಲೂ ಸಾಕಷ್ಟು ಆಂಬುಲೆನ್ಸ್ ಸೇವೆ ಕೂಡ ಇರುವಂತದ್ದು. ಹೀಗಾಗಿ ಇವರು ಆ ಭಾಗಕ್ಕೆ ತೆರಳುವುದು ಕಡಿಮೆಯಾಗಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಏನೇನ್ ಪ್ರಾಬ್ಲಮ್ಸ್ ಆಗಿತ್ತು, ಏನೇನ್ ಆಗಿದೆ ಬೆಳವಣಿಗೆಗಳು, ಅದ್ರ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ.